ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಮೂಡಲಪಾಳ್ಯ ಶಾಸಕರ ಕಚೇರಿಯಲ್ಲಿ ಶ್ರೀಯುತ ಪ್ರಿಯಾಕೃಷ್ಣರವರ ಆದೇಶದ ಮೇರೆಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರದ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ನಾಯಕರಾದಂಥ ಸನ್ಮಾನ್ಯ ಪ್ರಿಯಾ ಕೃಷ್ಣ ಅವರ ಆದೇಶದ ಮೇರೆಗೆ ಏನಿವತ್ತು ಪೂರ್ವಭಾವಿ ಸಭೆ ಮಾಡಿದ್ದೀವಿ. ನಾಳೆ ಎಸ್ ಎಚ್ ಕೆ ಕಲ್ಯಾಣ ಮಂಟಪದಲ್ಲಿ ನಾಲ್ಕು ಗಂಟೆಗೆ ಪೂರ್ವಭಾವಿ ಸಭೆ ಇದೆ. ಈ ಬೆಂಗಳೂರು ಸೌತ್ ಸೌತ್ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಪೂರ್ವಭಾವಿ ಸಭೆಯನ್ನು ನಾಳೆ ಹಮ್ಮಿಕೊಂಡಿದ್ದಾರೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ಒಂದು ದೊಡ್ಡ ಒಂದು ಸಭೆ, ಈ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ದೊಡ್ಡ ಸಭೆ ಆಯೋಜನೆ ಮಾಡಿದ್ದಾರೆ. ಅದು ಪೂರ್ವಭಾವಿ ಸಭೆ ನಾವು ವಾರ್ಡ್ ಮಟ್ಟದಲ್ಲಿ ಮಾಡಬೇಕಂತ ನಮಗೆ ಆದೇಶ ಮಾಡಿದ್ರು. ಹಾಗಾಗಿ ಪ್ರತಿಯೊಂದು ವಾರ್ಡನ್ನು ಸಪ್ರೇಟ್ ಸಪ್ರೇಟಾಗಿ ಟೈಮಿಂಗ್ಸ್ ಕೊಟ್ಟು ಅರ್ಧ ಅರ್ಧ ಗಂಟೆ ಒಳಗಡೆ ಒಂದೊಂದು ಸಭೆನ ಮಾಡಿ ಮುಗಿಸಿದೀವಿ. ಅವ್ರಿಗೆಲ್ಲರಿಗೂ ಒಂದು ಆದೇಶ ಮಾಡಿರ್ತಕ್ಕಂಥದ್ದು, ಸಾಹೇಬ್ರು ಹೇಳಿರ್ತಕ್ಕಂಥದ್ದು, ಪ್ರಿಯಾಕೃಷ್ಣ ಸಾಹೇಬ್ರು ಹೇಳಿರ್ತಕ್ಕಂಥ ಆದೇಶ ಒಂದೇ. ಏನು ಬೂತ್ ಕಮಿಟಿ ಇದೆ ಅಥವಾ ಬೂತ್ ಮಟ್ಟದ ಲೀಡರ್ಗಳಿದ್ದಾರೆ ಅಥವಾ ಲೋಕಲ್ ಬಾಡೀಸ್ ಏನಿದ್ದಾರೆ ಲೀಡರ್ಗಳಿದ್ದಾರೆ, ಎಲ್ಲ ಒಂದು ಮುಂಚೂಣಿ ಘಟಕಗಳ ಅಧ್ಯಕ್ಷಗಳನ್ನ ಅಥವಾ ಈ ಮುಖಂಡರುಗಳನ್ನ ಎಲ್ಲರನ್ನೂ ಜೊತೆಗೂಡಿಸಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು. ಎಲ್ಲರನ್ನೂ ಕರೆದಿ ಈಗ ನಾಗರಬಾವಿ ಬ್ಲಾಕಿಂದ ಏನು ನಾಗರಬಾವಿ ಬ್ಲಾಕ್ ಅಧ್ಯಕ್ಷ ಆಗಿ ನಾನಾಗಿರ್ಬೋದು ಅಥವಾ ಮಹಿಳಾ ಅಧ್ಯಕ್ಷ ಆದಂಥ ಪ್ರೇಮಲತಾ ಜಯಶಂಕರ್ ಇರ್ಬೋದು, ಯೂತ್ ಅಧ್ಯಕ್ಷ ಆದಂಥ ಯೋಗೀಶ್ವರ್ ಇರ್ಬೋದು, ಎಲ್ಲರೂ ಒಟ್ಟುಗೂಡಿ ಈ ಒಂದು ನಾಗರಬಾವಿ ಬ್ಲಾಕಿಂದ ಅತಿ ಹೆಚ್ಚಿನ ಒಂದು ಒಗ್ಗಟ್ಟನ್ನ ಇವತ್ತು ಪ್ರತಿಯೊಂದು ವಾರ್ಡಲ್ಲೂ ಮೀಟಿಂಗ್ ಸೇರಿಸಿ ಕರೆದು ಸಭೆ ಮಾಡಿ ಪ್ರತಿಯೊಬ್ಬ ಒಂದು ವಿಷಯನೂ ಚರ್ಚೆ ಮಾಡಿ ಎಲ್ಲರನ್ನೂ ಒಟ್ಟುಗೂಡಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡಿದ್ದೀವಿ.
ಶಾಸಕರ ಆದೇಶದ ಮೇರೆಗೆ ಮತ್ತೆ ನಮ್ಮ ಕ್ಯಾಂಡಿಡೇಟ್ ಆದ ಸೌಮ್ಯ ರೆಡ್ಡಿ ಅವರ ಆದೇಶದ ಮೇರೆಗೆ ಇವತ್ತಿನ ಸಹ ಲೋಕಸಭಾ ಎಲೆಕ್ಷನ್ ಇದೆ, ತಮಗೂ ಗೊತ್ತಿದೆ, ಮಾಧ್ಯಮದವ್ರಿಗೆಲ್ಲ ಗೊತ್ತಿದೆ. ಆ ಒಂದು ಪೂರ್ವಭಾವಿ ಸಭೆ ನಾಳೆ ಒಂದು ಕಾರ್ಯಕ್ರಮ ಇದೆ. ನಮ್ಮ ಶಾ ನಮ್ಮ ಶಾಸಕರಾದ ಪ್ರಿಯಾ ಕೃಷ್ಣರವರು ಮತ್ತೆ ವೀಕ್ಷಕರಾದ ಎಲ್ಲ ಕೆ ಪಿ ಸಿ ಸಿ ವೀಕ್ಷಕರಾದ ಮತ್ತೆ ನಮ್ಮೆಲ್ಲ ಮುಖಂಡರು ಮತ್ತೆ ಹಿರಿಯಕರು ಎಲ್ಲ ಸಭೆ ಸೇರೋದ್ರಿಂದ ನಾಳೆ ಇಡೀ ಕ್ಷೇತ್ರದ ನಮ್ಮ ಗೋವಿಂದರಾಜನಗರ ಕ್ಷೇತ್ರ ಮತ್ತು ವಿಜಯನಗರ ಕ್ಷೇತ್ರ ಎರಡೂ ಕ್ಷೇತ್ರದ ಒಂದು ಸಭೆನ ನಮ್ಮ ಕ್ಷೇತ್ರದಿಂದ ಅರೇಂಜ್ ಮಾಡಿದ್ದಾರೆ. ಅದು ಎಸ್ ಎಚ್ ಕೆ ಚೌಟ್ರಿನಲ್ಲಿರೋದ್ರಿಂದ ನಮ್ಮೆಲ್ಲ ಕಾರ್ಯಕರ್ತರು ಮತ್ತೆ ಬೂತ್ ಮಟ್ಟದ ಕಾರ್ಯಕರ್ತರನ್ನ ಎಲ್ಲರನ್ನೂ ಕರೆದು ನಾಳೆ ಅವ್ರಿಗೆ ಒಂದು ಗೈಡ್ಲೈನ್ ಕೊಡೋದಕ್ಕೆ ಮತ್ತೆ ಅವ್ರಿಗೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ನಮ್ಮ ಶಾಸಕರ ಒಪ್ಪಂದ ಮೇರೆಗೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಭೈರಪ್ಪ ಅವರು ಮತ್ತೆ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಪ್ರೇಮಲತಾ ಅವರು ಮತ್ತೆ ಎಲ್ಲ ನಮ್ಮ ಹಿರಿಯ ಮತ್ತೆ ಕಿರಿಯ ಮತ್ತೆ ಎಲ್ಲ ಕಾರ್ಯಕರ್ತರನ್ನ ಇವತ್ತು ದಿವಸ ಸಭೆಯಲ್ಲಿ ಕರೆದು ಎಲ್ಲರಿಗೂ ತಿಳಿ ಹೇಳಿದ್ದಾರೆ. ನಾಳೆ ಹೆಚ್ಚಿನ ಸಭೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಜನ ಸೇರಿ ಸೌಮ್ಯ ರೆಡ್ಡಿ ಅವ್ರನ್ನ ಗೆಲ್ಸೋದಕ್ಕೆ ನಾವೆಲ್ಲ ಕೂಡ ಪಣ ತೊಟ್ಟಿದ್ದೀವಿ.
ಹೇಗೆ ಪ್ರಿಯಾಕೃಷ್ಣ ಅವ್ರನ್ನ ಗೆಲ್ಸಿದ್ದೀವಿ, ಅದೇ ರೀತಿ ಸೌಮ್ಯ ರೆಡ್ಡಿ ಅವ್ರನ್ನ ಕೂಡ ಗೆಲ್ಲಿಸ್ಲಿಕ್ಕೆ ನಾವು ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ನಮ್ಮ ಯೂತ್ ಅಧ್ಯಕ್ಷರಿದ್ದಾರೆ, ಮತ್ತೆ ಹಲವಾರು ನಮ್ಮ ಮಹಿಳಾ ಮುಖಂಡರಿದ್ದಾರೆ. ತುಂಬ ಎಲ್ಲ ತುಂಬ ಹೃದಯದಿಂದ ಎಲ್ಲರೂ ಕೂಡ ನಾವು ಲಾಸ್ಟ್ ಟೈಮ್ ಎರಡು ವರ್ಷ ಮುಂಚೆನೇ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಎರಡೂ ಕ್ಷೇತ್ರದಲ್ಲಿದ್ದೀವಿ, ಮತ್ತೆ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದೆ. ಹಂಗಾಗಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಆ, ಬೆಂಗಳೂರು ದಕ್ಷಿಣ ಸೌತ್ ಲೋಕಸಭಾ ಎಲೆಕ್ಷನ್ ಏನಿದೆ, ಅದ್ರ ಪೂರ್ವಭಾವಿ ಸಭೆಯನ್ನ ನಾಳೆ ಹಮ್ಮಿಕೊಂಡಿದ್ದಾರೆ ಎಸ್ ಎಚ್ ಕೆ ಚೌಲ್ಟ್ರಿ ಪಟ್ಟಿಗಾರಪಾಳ್ಯದಲ್ಲಿ. ನಮ್ಮ ಗೋವಿಂದರಾಜನಗರ ಶಾಸಕರಾದಂಥ ಶ್ರೀಯುತ ಪ್ರಿಯಾ ಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಮಹಿಳೆಯರು ಬಂದು, ಬೂತ್ ಕಾರ್ಯ ಬೂತ್ ಯಾರು ತಗೊಂಡ ಬೂತ್ ಮಟ್ಟದ ಕಾರ್ಯಕರ್ತರು ಎಲ್ಲರೂ ಬಂದು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಹೇಗೆ ನಮ್ಮ ಎಮ್ ಎಲ್ ಅವ್ರನ್ನ ಅತಿ ಹೆಚ್ಚು ಲೀಡಿಂಗ್ ಇಂದ ಗೆಲ್ಸಿದೀವಿ, ಅದೇ ರೀತಿ ನಮ್ಮ ದಕ್ಷಿಣಕ್ಕೆ ಒಬ್ಬ ಮಹಿಳೆ ನಿಂತಿರೋದ್ರಿಂದ ನಮಗೆ ತುಂಬಾ ಸ್ಫೂರ್ತಿ ಮತ್ತೆ ಹೆಮ್ಮೆ ಅನ್ಸುತ್ತೆ. ಖಂಡಿತವಾಗಿ ಇನ್ನೂ ಹೆಚ್ಚಿನ ಲೀಡಲ್ಲಿ ಅವ್ರನ್ನ ಗೆಲ್ಸ್ಬೇಕು ಅಂತ ಅನ್ಕೊಂಡಿದೀವಿ. Thank you.